Hey guys, welcome back to my channel Amruthagowda vlogs in Kannada.
ಮನಸೆಂಬ ಸಂಚಿಯ ಬಿಚ್ಚಿ ದಿನ ದಿನವು ಮೋಹ ಅಂಬೋ ಭಂಗಿಯ ಕೊಚ್ಚಿ.
ನಾವು ಪಕ್ಷ ಮಾಡಿದ್ವಲ್ಲ, ಅದ್ರದ್ದು ಕ್ಲಿಪ್ಪಿಂಗ್ಸ್ ಇದು. ನಾನು ಹೇಳಿದ್ನಲ್ಲ ನಂದು ಹಳೆ ಫೋನು ಹಾಳಾಗಿತ್ತು ಅಂತ. ಪೆನ್ ಡ್ರೈವಲ್ಲಿ ಇದ್ದಿದ್ದನ್ನು ವೀಡಿಯೋಸು ಫೋಟೋಸು ಚೆಕ್ ಮಾಡ್ಬೇಕಾದ್ರೆ ಈ ಕ್ಲಿಪ್ಪಿಂಗ್ಸ್ ಕೂಡ ಸಿಕ್ತು. ಸೊ ಅದನ್ನು ನಾನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಆ್ಯಂಡ್ ಇವರೇ ನಮ್ಮ ಮನೆಯವರ ಅಪ್ಪ ಅಮ್ಮ. ನಾನು ಮದುವೆ ಆಗೋಕ್ಕೂ ಮುಂಚೆ ನಮ್ಮ ಮಾವ ತೀರೋಗಿದ್ರು. ನಮ್ಮ ಮದುವೆ ಆಗಿ ಒಂದು ವರ್ಷ ಆಗಬೇಕು ಇನ್ನೇನು, ಅಷ್ಟರಲ್ಲಿ ನಮ್ಮ ಅತ್ತೆ ತೀರೋದ್ರು. ಹಾಗೆ ಸಮ್ ಹೆಲ್ತ್ ಇಶ್ಯೂಯಿಂದ ತೀರೋದ್ರು ಅವರು.
ಅಲ್ಲಲ್ಲಲ್ಲೇ ಎರಡ್ ಕೈಯಲ್ಲಿ ತಿರುಗ್ಬೇಕು, ಅದನ್ನ ಬಿಟ್ಟು
ಯಾಕೆ ಬಿಡಲ್ಲ.
ಬೀಳಲ್ಲ ಅದು. ಆಂಟಿ ತಿರುಗುತ್ತಲ್ಲ ಹಂಗೆ ತಿರುಗ್ರಿ ರೀ. ಅಡ್ಗೆ ಎಲ್ಲ ಇವತ್ತು ನಿಂದೇನಾ?
ಹ್ಞೂ, ಎಲ್ಲ ಘಮ ಘಮ.
ಹಾ, ಘಮ ಘಮ ಮಸಾಲೆ ಎಲ್ಲ ರುಬ್ಬಿದ್ಯಾರು?
ನಾನು.
ಶಬಾಷ್. ಅದನ್ನೇ ಗೋಡೆಗೆಲ್ಲ ತಾಕಿಸ್ಬಿಡ್ರಿ.
ಸೇರ್ಬೇಕಲ್ಲ ಕುತ್ಕೊಳಕ್ಕೆ.
ಹ್ಮ್ ಚೇರು. ಹಾ
ಬೋಟಿ ಇದು.
ಹಾ, ಏನೇನು?
ಬೋಟಿ ಪಲ್ಯ.
ಹಾ
ಕುಕ್ಕರಿಗೆ ಹಾಕಿ.
ಹಾ ರೀ, ಅದಕ್ಕೆ ಹಂಗೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀರಾ ಹೇಳ್ತೀರಾ ಚೂರು?
ಇದು
ತಡೀರಿ, ಅಡುಗೆ ಮಾಡೋದು ಹೇಳ್ತಾರೆ, ಹೇಳ್ರಿ ರೀ.
ನಾವೆಲ್ಲ ಹೇಳ್ತಾರೆ.
ಏನ್ ಕೊಡೋಣ?
ಆ ಅಡುಗೆ ಎಲ್ಲ ಬಂದು ನಮ್ಮ ಮನೆಯವರ ಅಕ್ಕನೇ ಮಾಡಿರೋದು. ನಾನು ಎಗ್ಗೊಂದು ಬೇಯಿಸಿದೆ ಅಷ್ಟೇ. ನಾನು ಮನೆ ಕೆಲಸ ಎಲ್ಲ ಮಾಡ್ಕೊಂಡು, ಪೂಜೆ ಎಲ್ಲ ಪೂಜೆ ಕೆಲಸ ಎಲ್ಲ ಮಾಡ್ಕೊಂಡು ನಾನು ಅಷ್ಟು ಮಾಡಿದ್ರೆ ಅವರ ಅಂದರೆ ನಮ್ಮ ಆಂಟಿ ಅಡುಗೆ ಕೆಲಸನ ಮುಗಿಸ್ಕೊತಾರೆ. ನಾನು ತೋರಿಸ್ದಂಗೆ ಎಗ್ಗು, ಆಮೇಲೆ ಬೋಟಿ ಪಲ್ಯ, mutton sambar and chicken gravy ಮಾಡಿರ್ತೀವಿ. Because ನಾನು ಮಟನ್ ಎಲ್ಲ ತಿನ್ನಲ್ಲ, ಸೊ ಅದಕ್ಕೋಸ್ಕರ ನಾವು ಚಿಕನ್ ಡ್ರೈ ಮಾಡಲ್ಲ, ಚಿಕನ್ ಗ್ರೇವಿ ಥರ ಮಾಡ್ಕೊತೀವಿ. Because gravy ನನಗೆ ಊಟ ಮಾಡಲಿಕ್ಕಾಗತ್ತೆ. ಸೊ ಅದಕ್ಕೋಸ್ಕರ ನಾವು ಯಾವಾಗಲೂ ಗ್ರೇವಿನೇ ಮಾಡೋದು.
ಬಿಟ್ಬಿಟ್ಲಲ್ಲೋ ಹಿ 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 ಅಂತೆ. ಎಷ್ಟು ಸ್ವೀಟ್ ತಿನ್ನಕ್ ಬಂದೀಯಲ್ಲ?
ಅಮ್ಮ, ಬೀಳ್ತ ಸಸ್ಸ.
ಆ? ಏನ?
ಬತ್ತಿ.
ಮಂಜುಳ ಕಡೆ ಕೊಕ್ಕಡ ಮಂಜುಳ ತುಪ್ಪಗೆ ಅವನ ಮಚನಹಳ್ಳಿ ಡೈರಿ ಬೆಂಗಳೂರು ಮೂರು ಐದು ಕಡೆ ಐತಿಂದ ಫಸ್ಟ್ ನಮ್ಮನೆ ಉಂಡೋಗ್ಬಿಡು ಅಂದಿನಿ.
ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬಾಗ್ಲು ಹಾಕೊಂಡು ಬಂದಿದ್ದೀವಿ.
ಅಲ್ಲ, ಐದು ಕಡೆ ಐತಂತೆ. ನಮ್ಮನೆಗೆ ಉಂಡಿ ನಮ್ಮನೆಗೆ ಬಾಕ್ಸ್ ಕೊಡ್ತೀನಿ, ಹೋಗ್ಬಿಡು ಅಂದಿನಿ.
ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ ಇಬ್ಬರು.
ಹಾಂ,
ಇವರು ಫೋನಲ್ಲಿ ಮಾತಾಡ್ಕೊಂಡು ಡಿಸ್ಟರ್ಬ್ ಮಾಡೋದು, ಅವನು ಓ ಅಂತ ಬೊಗಳೋದು. ಇದೇ ಒಂದು ವಾಕಿಂಗ್ ಆಯ್ತಾ? ಏಕೆ ಕರಿಯಣ್ಣಂಗೆ ಹೇಳ್ಬೇಕಿತ್ತು
ಯಾರು ಉಣೋದಲ್ಲ ಮತ್ತೆ ಹೊಟ್ಟೋಗ್ಬೇಕು ಜನಕ್ಕೆ.
ಎಲ್ಲ. ಶಬಾಷ್, ಊಟಕ್ಕೆ ಕರ್ದಿರೋರ್ನೇ ಮರ್ತೋಗಿದ್ಯಾ? ಶಶಿ ಅಣ್ಣ,
ಹಾಂ,
ಚಂದ್ರಣ್ಣ, ಚಂದ್ರಣ್ಣಂಗೆ ಫೋನ್ ಮಾಡು. ಏಯ್ ಎಲ್ಲ ಆಯಿತು. ಪೂಜೆ ಮಾಡಿಬಿಟ್ಟು ಹೊರಗೆ ಬಂದಿದ್ವಿ. Because ಅವರು ದೊಡ್ಡವರೆಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ನಂಬಿಕೆ ಈಗಿಂದ ಅಲ್ಲ, ಆಗ್ಲಿಂದನೂ.
ಅಮ್ಮ ಬರ್ರಿ.
ಸೊ ಅದಕ್ಕೋಸ್ಕರ ಬಾಗ್ಲು ಹಾಕ್ಕೊಂಡು ಬಂದಿದ್ದೀವಿ. ಒಂದು five minutes or ten minutes ಬಿಟ್ಟು ಬಾಗಿಲು ನಾಕ್ ಮಾಡ್ಕೊಂಡು ಒಳಗೆ ಹೋಗ್ತೀವಿ. ಒಳಗೆ ಹೋಗ್ಬಿಟ್ಟು ಎಡೇಲಿ ಇಟ್ಟಿರೋದನ್ನು ನಮಗೇನು ಇಷ್ಟ ಆಗುತ್ತೋ ಅದನ್ನು ತಗೊಂಡು ತಿನ್ಬೋದು ನಾವು. That's it, ಅಷ್ಟೇ. ರೀ, ಏನೇನು ಮಾಡಿದ್ಯಾ ಅಡುಗೆ?
ಮಟನ್ ಚಿಕನ್ ಬೋಟಿ,
ವಾಯ್ಸ್ ವಾಯ್ಸ್ ರೈಸ್ ಆಗಲಿ.
ಮಟನ್ ಚಿಕನ್ ಬೋಟಿ,
ಹ್ಞೂ
ಲಿವರ್ ಡ್ರೈ, ಕೈಮಾ ಡ್ರೈ, ಬೋಟಿ ಡ್ರೈ.
ಏಯ್ ಓವರಾಗಿ ಹೇಳ್ಬೇಡ. ಲಿವರ್ ಡ್ರೈ, ಕೈಮಾ ಡ್ರೈ ಎಲ್ಲಿ ಮಾಡಿದ್ಯಪ್ಪ?
ಅವರು ಸುಮ್ಮನೆ ಫನ್ನಾಗಿ ಹೇಳಿದ್ರು, don't be take serious, okay?
ಎಲ್ಲ
ಸುಮ್ಮನೆ ತಮಾಷೆಗೆ ಹೇಳಿದ್ರು ಅಷ್ಟೇ ಅವರು.
ನಾನು ಆಲ್ರೆಡಿ ಆಗಲೇ ತೋರಿಸಿದ್ದೀನಿ ಏನೇನು ಮಾಡಿದ್ದೀವಿ ಅಂತ. ಚಿಕನ್ ಫ್ರೈ ಮಾಡಿದ್ದೀವಿ ಆ್ಯಂಡ್ ಮಟನ್ ತಲೆ ಕಾಲು ಎರಡು ಸೇರಿಸಿ ಸಾಂಬಾರು ಒಟ್ಟಿಗೆ ಮಾಡಿದ್ದೀವಿ. ಸಪ್ರೇಟ್ ಸಪ್ರೇಟ್ ಮಾಡೋದು ಬೇಡ, ಎರಡು ಮಿಕ್ಸ್ ಮಾಡಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅದನ್ನು ಮಾಡಿದ್ದೀವಿ.
ಬಾರಪ್ಪ ಊಟಕ್ಕೆ. ರೆಡಿ ಆಯ್ತು ಬಾ.
And as usual egg and ಎಗ್ನ slice ಮಾಡಿಬಿಟ್ಟು ಸಾಲ್ಟು, ಖಾರ ಪುಡಿ, ಪೆಪ್ಪರ್ ಪುಡಿ ಎಲ್ಲ ಉದುರಿಸಿ ಅದೊಂದು ಮಾಡ್ತೀವಿ. ಬೋಟಿ ಫ್ರೈ ಒಂದು ಮಾಡಿದ್ದೀವಿ ಆ್ಯಂಡ್ ಮುದ್ದೆ ರೈಸ್ ಅಷ್ಟೇ.
ಬಾರ ಉಂಡೋಗ್ಬಿಡ ರೆಡಿ. ಹ್ಞೂ ಚಲೋ ಪೂಜೆ ಮಾಡ್ಬೇಕಾ?
ಬಲಗಾಲು ಇಟ್ಟು ಹೋಗು. ಹ್ಞೂ, ಪೂಜೆ ಮಾಡ್ಬೇಕು ಮತ್ತೆ ಇನ್ನೊಂದು ಸಲ. Hey guys, welcome back to my channel Amruthagowda vlogs in Kannada.
ಮಕ್ಕಳೆಲ್ಲ ಅಮ್ಮ ಮನೇಲಿದ್ದಾರೆ. ಹಂಗೆ ಒಂದು ಸಣ್ಣದಾಗಿ ಓಡಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನಾನು, ಅಮ್ಮ, ಅತ್ತೆ, ಅತ್ತೆ ಮಕ್ಕಳು, ಹುಡುಗರು, ಅಜ್ಜಿ, ಚಿಂಟು, ಚಿನ್ನ ಎಲ್ಲ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ಎಲ್ಲೂ ದೊಡ್ಡ ದೂರ ಎಲ್ಲೂ ಹೋಗ್ತಾ ಇಲ್ಲ, ಅಲ್ಲೇ ನಮ್ಮ ಭದ್ರಾವತಿಯಲ್ಲಿರೋ ಜನಪುರ ಪಾರ್ಕ್ ಹತ್ರ ಹೋಗ್ತಾ ಇದ್ದೀವಿ ಅಷ್ಟೇ. Because ಮಕ್ಳಿಗೆ ಒಂದು ಸ್ವಲ್ಪ ಆಟಾಡ್ಸ್ಕೊಂಬರೋಣ, ಅಲ್ಲೇ ಆಟಾಡೋಕ್ಕೆಲ್ಲ ಇದೆಯಲ್ಲ, ಸ್ವಲ್ಪ ಫ್ರೆಶ್ ಅನಿಸುತ್ತೆ ಅಂದ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ನಮ್ಮೂರಲ್ಲಿ ನೋಡಿದ್ರೆ ಫುಲ್ಲು ಬಿಸಿಲು ಬರ್ತಾ ಇದೆ, ಅಲ್ಲಿ ನೋಡಿದ್ರೆ ಮಳೆ ಅಂತ ಹೇಳ್ತಾಯಿದ್ರು. ನೋಡೋಣ, ಮಳೆ ಇಲ್ಲ ಅಂದರೆ ಹೋಗ್ತೀವಿ, ಒಂದು ರೌಂಡ್ ಹೋಗಿ ಕರ್ಕೊಂಡು ಹೋಗಿ ಬರ್ತೀವಿ. ಇಲ್ಲ ಅಂದರೆ ಆ್ಯಸ್ ಯೂಶ್ವಲ್ ಮನೇಲೇ ಇರ್ತೀವಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೆಲ್ಲೂ ಇಲ್ಲ. ಈ ಮಳೇಲಿ ಎಲ್ಲೂ ಹೋಗೋಕ್ಕೂ ಆಗಲ್ಲ, ಎಲ್ಲೂ ಇದು ಮಾಡೋಕ್ಕೂ ಆಗಲ್ಲ. ಮಳೆ ಹಿಂಸೆ ಅಂತ ಅನಿಸುತ್ತೆ. ಲೈಟು ಫ್ಯಾನೆಲ್ಲ ಆಫ್ ಮಾಡಿ ಹೋಗೋಣ. ಇದು ಹೊರಡ್ತಾ ಇದ್ದೀವಿ, ಬೀಗ ಎಲ್ಲ ಹಾಕ್ಕೊಂಡ್ಬಿಟ್ಟು ಹೋಗೋಣ. ಯಶು, ನೀಟಾಗಿ ಕೆಲಸ ಮಾಡಲೇ, ಕಳಪೆ ಕಳಪೆ ಕೆಲಸ ಮಾಡ್ತೀಯ ಯಶು. ನೋಡು ವರ್ಷ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾಳೆ ವರ್ಷಕ್ಕ. ಮಳೆ ಬರ್ತಿಲ್ಲ, ಬಿಸಿಲು ಅಂತ ಹೇಳ್ಕೊಂಬಂದೆ ಒಳಗೆ. ನೋಡಿದ್ರೆ ಇಲ್ಲೂ ಮಳೆ ಮೋಡ ಆಗಿದೆ ನೋಡಿ, ಕಾಣಿಸ್ತಿದ್ಯಾ? ಮಳೆ ಬರುತ್ತೆ, ಬರುತ್ತಲ್ಲ ಏನ್ರಿ ಅಲ್ಲಿ? ಅಯ್ಯೋ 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 ಅಯ್ಯೋ, ಹಂಗೆಲ್ಲ ಎದುರಿಸ್ಬಾರ್ದು ರೀ, ಎದ್ರುಕೊಂತಾರೆ. ಓಕೆ, ಮಳೆ ಬರ್ತಿಲ್ಲ ಅಂತ ಅಂದೆ, ಬಟ್ ಸ್ಟಾರ್ಟ್ ಆಗ್ತಾ ಇದೆ ನಮ್ಮೂರಲ್ಲೂ. ಅಲ್ಲಿ ಬರೋದು ಹೋಗೋದು, ಬಿಸಿಲು ಬರೋದು ಆ ಥರ ಆಗ್ತಿದೆಯಂತೆ. ಸೊ ಅಲ್ಲಿ ಹೋಗಿ ನೋಡೋಣ. ಹಾಂ, ನೋಡೋಣ ಅಂದರೆ ಮಳೆ ಇಲ್ಲ ಅಂದರೆ ಹೋಗೋಣ, ಇಲ್ಲ ಅಂದರೆ ಮನೇಲಿರೋಣ ಅಷ್ಟೇ. ಏನು ಹೇಳ್ತೀರಿ? ಹಾಂ ಅಮ್ಮ, ಹೆಂಗೆ ಬರೋಣ? ಆಗುತ್ತಾಗುತ್ತೀಯಾ? ನೋಡು ಮುಟ್ಟಿ ಚಿನ್ನ. ಏ ಗಾನು, ಹ್ಞೂ ಒಡ್ದೋಗೈತಲ್ಲ. ಚಪ್ಪಲಿ ಇದು ಮಾಡಬೇಡ, ಗಲೀಜಾಗುತ್ತೆ. ಯಾರಿದು ಇಷ್ಟೊಂದು ಜನ? ಹೋಗಿ ಹೋಗಿ ಗುಡಿಯ ಜೋಕಾಲಿ ಬಾ ಬಾ, ಇದು ಒಡ್ದೋಗಿದೆ ಜೋಕಾಲಿ ಯಾರಂತ ನೋಡ್ ಬಾ. ನಿಧಾನ ಅಂತ ಅವಳಿಗೆ ಅದೇ ಸಿಗಾಕೊಂಡ್ಬಿಡ್ತು ಕಾಲು. ಏನಾಗಲ್ಲ, ಜೋರಾಗಿ ಆಡ್ಬಾರ್ದು. ಏ ಗಾನು, ಅಮ್ಮ ಅವ್ರು ಆಟ ಆಡೋದು ನೋಡ್ಕತಿ. ಗುಡಿಯ ಗಟ್ಟಿಗೆ ಹಿಡ್ಕೋ, ಕೊಚ್ಚೊಳಗ್ ತಪ್ಪಕನಂಗ. ಅಮ್ಮ ನಿಧಾನಕ್ಕೆ ಆಡ್ಸು. ಹೋಗದ್ ಸುಮ್ನಿರಪ್ಪ ಚಿನ್ಮಯ್.
ಉಯ್. ನೋಡಿ, ಮಕ್ಕಳೇ ಅವ್ರ ಅಮ್ಮಂಗೆ ಸೆಲ್ಫಿ ತೆಗಿಯೋದು ಹೇಳ್ಕೊಡ್ತಾ ಇದಾರೆ. ಓ ಗಾಡ್, ಎಂತ ಎಂತ ನೋಡಿ, ಎಂತ ವಿಪರ್ಯಾಸ. ನೋಡೋಣ ತಕ್ಕೊಂತಾರೋ ಇಲ್ಲೋ. ನೋಡಿ ಇಲ್ಲಿ ಕೈ ನೋಡಿ, ಕೊಕ್ರೆ ಕೈಯಾಗವು. ಕೈ ನೆಟ್ಟಗೆ ಇಟ್ಕೊಂಡ್ರೆ ನಮ್ಮ ಮಕ ಸರಿ ಇರಲ್ಲ, ಮಕ ನೆಟ್ಟಗೆ ಇಟ್ಕೊಂಡ್ರೆ ಕೈ ಸರಿಯಾಗಿರಲ್ಲ. ಏನಲ್ಲಡಿದು ಆಡ ಆ- ಜಾರು ಏನಾಗಲ್ಲ. ಹೌದಾ? ಮತ್ತ ಆ ಹುಡ್ಗರು ಅದ್ ಹೆಂಗ್ ಆಡ್ತಿದ್ವಿ ಇಷ್ಟದಂಗ? ಬೀಳ್ತೀಯ ಸರ್. ನಿಧಾನ ಗಾನು, ಗಾನು ಬಟ್ಟೆ ಹರ್ದೋಗುತ್ತೆ. ನೀನ್ ಬಾರ ಚಿನ್ಮಯ್, ಹೋಗೋಗ್ ಬಾ ಗುಡಿಯ. ನಿಧಾನ, ಬಟ್ಟೆ ಎದ್ದು ಬಟ್ಟೆ ಇದು ಇದು ಚಿನ್ಮಯ್ ವರ್ಕೌಟ್ ಮಾಡೋದಕ್ಕಷ್ಟೇ. ಆಕ್ಚುಲಿ ಅದಕ್ಕಿಂತ ಇದೇ ಪೀಸ್ ಆಗಿದೆ ಅಲ್ವಾ? ಇಲ್ಲಿಗೆ ಕರಿಯೋಣ ಅವ್ರನ್ನ.
ಇಲ್ಲ, ಕುತ್ಕೊಂಡ್ ಮಾಡ್ಬೋದು ಆರಾಮಾಗಿ.
ಹಾ, ಜಿಮ್ ಮಾಡೋದು ಅದು ತಾಕೆ ಆ ಕಡೆದಕ್ಕೆ ಹೋಗು. ಹಾ ಹಾ, ಎತ್ತು ಎತ್ತು. ವಾ, ಮುರ್ದೋಗೈತೆ. ಮಳೆ ಬರಂಗಾಗೈತಲ್ವಾ? ಇಲ್ಲಿ ಕರಿಯೋಣ ಅನ್ಕೊಂಡೆ, ಮಳೆ ಬಂದ್ಬಿಟ್ರ ಮೇಲೆ ಅದಕ್ಕೂ ಓ ಅಂತಾರ್ ಕಣವು. ಅದ್ ನಿಂಗ್ ತಾಕಲ್ಲ ಬಿಡು, ಅಣ್ಣ ಆಡ್ಲಿ. ಈ ಇದಕ್ಕೊಂದ್ ಸೌಂಡ್ ಸೌಂಡ್ ಮಾಡ್ಬೇಡ ಹಂಗೆ, ಸೌಂಡ್ ಮಾಡ್ಬಾರ್ದು ಅದನ್ನ.
ಬಾಯ್ ಆಡ್ಬಾ.
ಏನದು ಚೊಂಕ್? ಏನದು?
ಅದು ಅದೇನೂ ಇಲ್ಲ.
ಸುಮ್ನೆ ಹತ್ಕೊಂಡು ಓಡಾಡೋದು.
ಅಲ್ಲ.
ಓ, ಗೊತ್ತಾಯ್ತು ಈಗ. ಏಯ್, ಹಂಗಲ್ಲ ಚಿನ್ಮಯಿ, ಥು, ಮಜ್ಜಿ ಮಾಡ್ ಮಾಮ.
ನೀವು ಮತ್ತೆ ಮಾಡ್ತಾ ಇರ್ತೀವಿ.
ಪಾ.
ಏ ಗುಡಿಯ ಗಾನವಿ ತಲೆ ಗುಡಿ.
ಆ ಐಸ ಅಮ್ಮ ಫುಲ್ ಮೇಲೆ ಎತ್ತರ ಅಂಟ್ಕೊಬಿಡುತ್ತೆ, ಸ್ವಲ್ಪ ಎತ್ಕೋ.
ಇನ್ನೊಂಚೂರು ಅವಳೆ ಮುಕ್ಕಿರುತ್ತಾಳೆ.
ಹಾ ಎತ್ ಮಾಮ ಎತ್ತು ಬಿಡು ಮಾಮ ಅತ್ಲಾಗಿ.
ಆಯ್ತಾ ಇಲ್ಲ ಗೈ? ಚೆನ್ನಾಗಿದೆ ಚೆನ್ನಾಗಿದೆ.
ನೀನು ಹಂಗೆ ತಳ್ಬೇಕು.
ಎತ್ರಿ. ಏ ಬೀಳ್ತೀಯ ಪಾಪು, ಇಳಿ ಕೆಳಗೆ ಇಳಿ. ಏ ತಮಾಷೆ ಮಾಡ್ಬೇಡ, ನೋಡ್ ನೋಡು.
ಐವತ್ತು ಎಂಬತ್ತು ಕೆಜಿ ಐತೆ ಅದು ಬಾಡಿ.
ಗಾನು
ನಾ ಕೊಡ್ತೀನಲ್ಲ.
ಅಯ್ಯೋ ಎದ್ರಕೊಳ್ರಿ ಎದ್ರಕೊಳ್ರಿ. ಏ ಬರ್ರಿ.
ಓ, ಒನ್ ಅವರಿಂದ ಹಂಗೆ ನಿಂತೊಕ್ಕಂಡ್ಲಾ ನೀನ್ ವಿಡಿಯೋ ಮಾಡೋದ್ರಲ್ಲ.
ಅಮ್ಮ ಆಡು ಅಂದ್ರೆ ಟೂ ಒನ್ ಸ್ಟಾರ್ಟ್. ಹಾ ಹೋಯ್ತು. ಹ್ಮ್ ಸಾಕು ಬಿಡು. ನೆಕ್ಸ್ಟ್ ಹೋಗು. ಹಳದಿ ಕೆಂಪು.
ಸ್ಟೆಪ್ ತೋರ್ಸೆ ತೋರ್ಸಿ, ಅದೇ ಆಯ್ತು ಒಂದು ತೋರ್ಸೆ.
ಒಂದಾಯ್ತು. ನೆಟ್ವರ್ಕ್ ಬರ್ತಾ ಇಲ್ಲ ಅಲ್ಲಿ, ನಾವೇನ್ ಮಾಡೋಣ? ಅಲ್ಲಿ ಸಿಕ್ತಿದೆ, ಇಲ್ಲಿ ಬಂದಿರೋದು ತಪ್ಪಾಗುತ್ತೆ.
ತೋರ್ಸಿ, ಅದು ಯಾವ್ದು ಟಫ್ ಸ್ಟೆಪ್ ತೋರ್ಸೆ ತೋರ್ಸಿ ಸ್ಟೆಪ್, ಅದು ಯಾವ್ದು ಸ್ಟೆಪ್ ಟಫ್?
ಹಾ.
ವಾವ್,
ಆಡ್ಲಿಲ್ವೇನೆ ಚಿರು?
ಪಕ್ಕದಾಗ
ಆಡಿದ್ವ ನಾವು?
ಹ್ಮ್.
ವಾ ವಾ ವಕ್ಕಂ ಪಕ್ಕಂಬ.
ನಾನು ಇದರಲ್ಲಿ ಏನು ಜಾಸ್ತಿ ವಾಯ್ಸ್ ಓವರ್ ಕೊಟ್ಟಿಲ್ಲ, ಎಲ್ಲ ಫುಲ್ಲು ರಾ ಆಗಿ ಹಾಕಿದ್ದೀನಿ, ನಾವು ಹೆಂಗಿರ್ತೀವಿ ಏನು ಅಂತ. ಆಮೇಲೆ ನಾವು ಬಿರಿಯಾನಿನ ಪಾರ್ಸಲ್ ತೊಗೊಂಬಂದಿದ್ವಿ. ಬಿರಿಯಾನಿನ ಪಾರ್ಸಲ್ ತಂದು ಎಲ್ಲ ತಿನ್ಕೊಂಡು ಕೂತಿದ್ವಿ ನಾವು. ಆ ಪಾರ್ಕಲ್ಲೆಲ್ಲ ಆಟ ಆಡ್ಬೇಕಾದ್ರೆ ನಮ್ಮ ಮನೆಯವ್ರು ಹೋಗಿ ಪಾರ್ಸಲ್ ಮಾಡಿಸ್ಕೊಂಡು ಬಂದಿದ್ದರು. ಹಾಗೆ ಎಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ.
ತಿಂದ್ಬಿಟ್ರಿ, ಮಲ್ಗಕ್ ಒದ್ದಾಡ್ರಿ ಎಲ್ಲ.
ಬಂದಲಿಲ್ಲ ಇವಾಗ ಬಂದವ.
ಸರಿ, ನಾವ್ ಬರೋದಾ?
ನೀವು ಊಟಕ್ಕೆ ಹೋದ್ರಾ?
ಆರಾಮಾಗಿ ಊಟ ಮಾಡಿ ಮಚ್ಚ, ನಾವು ರೌಂಡ್ ಮನಿಕ ಅಂತ ಇದ್ವಿ.
ಹೋಬತ್ತಿಯಲ್ಲಿಲ್ಲ ಹೇಳತ್ತೆ ಹೋಬತ್ತಿ.
ಏ ಒಟ್ಟಿಗೆ ಅವನ ಕುತ್ಕೊಳ್ರಿ ದಿನಾ ನೀನ್ ಮಲಗದಿತ್ತಿದ್ದೆ.
ಏಯ್, ಒಳ್ಳೆ ನಿಮ್ಮ ನಿನ್.
ಚಿನ್ಮಯ್ ಸಖತ್ತಾಗೋದೆ. ಏ ಏ ನಿಧಾನ, ಓಡ್ಬೇಡ.
ಏಯ್.
ನಾನು ಬೇಡ, ಆತರ ಮಾಡ್ಕೋಬೇಡ,
ಅಮ್ಮ ಕನ್ಸಲ್ಲೂ ಅವಪ್ಪ ತಿಂಡಿ ಬಿಟ್ಟಿಲ್ಲ ತಗೊಂಡು.
ನಿಂಗಾಗುತ್ತ ಮೇಲೆ ಕೆಮ್ಮಾಗುದ್ ಬೇಡ ಒಬ್ರದೊಬ್ರಿಗೆ.
ಅಯ್ಯೋ ಹೋಗಿದ್ದೆ
ಹೋಗಿದ್ದೆ ತಕೊಂಡ್ರಪ್ಪ ತಿನ್ರಿ.
ಬಂದಿರೋ ನೆನಪು. ಏ ನೆಟ್ಟಿಗೆ ಇಟ್ಕೊಳ್ಳೆ ಬ್ಯಾಗ್ನ.
ಯಪ್ಪ ನಂಗೊಂದು ಕೂತ್ಕೊಂಡಿಲ್ಲ.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಮ್ಮಮ್ಮ ನಮ್ಮಮ್ಮ
ಅಮ್ಮ
ಫ್ರೆಂಡ್ಸ್, ನಮ್ಮಮ್ಮ, ನಮ್ಮ ಅಜ್ಜಿ, ಸೊ ನಮ್ಮ ಅತ್ತೆ, ನಮ್ಮ ಅಜ್ಜಿ ಅಲ್ಲಿದ್ದಾರೆ, ಬರ್ತಾ ಇದ್ದಾರೆ. ಎಲ್ಲ ಹೋಗ್ತಾ ಇದೀವಿ. ನೋಡಿ ಫ್ರೆಂಡ್ಸ್, ಹುಲಿ ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ.
ಅಲ್ಲಿ ನೋಡ್ರಿ, ಸಣ್ಣ ಸಣ್ಣ ಮಕ್ಳು ಇರ್ತವೆ.
ದಂಡ ಪಿಂಡಗಳು.
ಮಂಜು ಮಂಜು ಬಂದ್ಬಿಡು ಬಂಗಾರಿ. ಅಮ್ಮ ಅಮ್ಮ ಬಾ, ಅಮ್ಮ ಬಾ ಅಮ್ಮ.
ಬಿಟ್ಟಿರೋದು ಬಿಟ್ಟಿರೋದು
ಆಷಾಢ ಟೈಮ್ ಬಿಟ್ಟಿದ್ದೆ ಸರ್.
ಒಬ್ರಿಗೊಬ್ರು ಈಗ ಶೂಟಿಂಗ್ ಹೋದ್ರೆ ಬೆಳಗ್ಗೆ ಸಾಯಂಕಾಲ ಇರಲ್ವಾ, ಊರಿಗೆ ಹೋದ್ರೆ ಒಂದು ಇಡೀ ದಿನ ಇರಲ್ವಲ್ಲ, ಆ ತರ.
ಓಯ್ ಪೂಡಮ್ಮ, ನೆಟ್ಟು ಕಣ್ಣು ಚಮೋ.
ಈಗ ಇವರು ಹೋದ್ರೆ ಫಿನಾಲೆವರೆಗೆ ಇರ್ತಾರೆ.
ಸ್ಟಾಪ್.
ಈ ಮೂರ್ ತಿಂಗಳು ಹೆಂಗಿರ್ತಾರೆ?
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು.
ಈಗ ನೀವು ಒಂಟಿಯಾಗಿ ಹೋಗ್ಬೇಕಾ, ಜಂಟಿಯಾಗಿ ಹೋಗ್ಬೇಕಾ? ಇಲ್ಲ, ನಾನು ಕಾಯ್ತೀನಿ. ಹೋಗ್ತೀನಿ ಸರ್. ಅವರೊಟ್ಟಿಗೆ ಜಂಟಿಯಾಗಿ ಹೋಗ್ತೀರಾ? Very good.
ಇದ್ರಲ್ಲಿ ನೋಡ್ರಿ, ನಮ್ಮ ಅತ್ತೆ ನನಗೆ ಹೊಡಿಬೇಕು ಅಂದ್ಬಿಟ್ಟು ನನ್ನ ಬೆನ್ನ ಹತ್ರ ಬಂದಾಗಲೇ ಸ್ಲೋ ಮಾಡಿ ಇನ್ನು ಮೂರು ಜನಕ್ಕೂ ಫಾಸ್ಟಾಗಿ ಮಾಡ್ತಾಯಿದ್ದಾರೆ. ಎಷ್ಟು ಡ್ರಾಮಾ ಮಾಡ್ತಿದ್ದಾರೆ ಅಂದರೆ, ನಾನು ಅದಕ್ಕೋಸ್ಕರನೇ ವೀಡಿಯೋ ಮಾಡ್ಕೊಳಕ್ಕೆ ಹೇಳಿದ್ದೆ ನಮ್ಮ ಗಾನುಗೆ. ಲಾಸ್ಟಿಗೆ ಸಿಕ್ಬಿದ್ರು. ನನಗೆ ಫೀಲ್ ಆಗ್ತಿತ್ತು ಅವ್ರು ನನ್ನ ಹತ್ರ ಬರೋ ಹೊಡಿಯೋಕ್ಕೆ ಕಾಯ್ತಾ ಇದ್ದಾರೆ ಅಂತ. ಲಾಸ್ಟಿಗೆ ವೀಡಿಯೋ ನೋಡಿದ್ಮೇಲೆ ಸಿಗಾಕೊಂಡ್ರು. ಆಮೇಲೆ ನೀಟಾಗಿ ಆಟ ಆಡಿದ್ವಿ.
ಸುಮ್ಮನಿರಪ್ಪ, ಕಿಸಿಬೇಡ. ಒಂದು ಎರಡು ಮೂರು ನಾಲ್ಕು, ಐದು.
ಹಾಗೆ ಸ್ವಲ್ಪ ಹೊತ್ತು ಆಟಾಡಿ ಎಲ್ಲ ಟೈಮ್ ಪಾಸ್ ಮಾಡಿ ನೈಟ್ ಊಟ ಮಾಡಿ ಮಲ್ಕೊಂಡ್ವಿ ನಾವು. ಅತ್ತೆಯವರು ನೈಟೇ ಹೋದರು. ನಾನು ಉಳ್ಕೊಂಡಿದ್ದೆ ಒಂದು ಎರಡು ದಿನ ಇದ್ದೋಗೋಣ ಅಂತ. ಹನ್ನೊಂದು ಗಂಟೆಗೆ ಎದ್ದೆ ನಾನು ಮಾರ್ನಿಂಗು. ಅಮ್ಮ ಪಲಾವ್ ಮಾಡಿಟ್ಟು ಹೋಗಿದ್ರು. ಗಾನು ಬೇಬಿ ಇನ್ನೂ ಮಲಗಿದ್ರು. ಗುಡಿಯಂದು ತಿಂಡಿ ಆಗಿತ್ತು, ಅಜ್ಜಿದು ತಿಂಡಿ ಆಗಿತ್ತು, ನಂದಾಗಿರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ತಿಂಡಿ ಹಾಕ್ಕೊಂಡು ಕೂತ್ಕೊಂಡೆ.
ಪಿಂಕಿ, ಹಾಯ್ ಪಿಂಕಿ ಬುಳ್ಳಿ.
ಹಾಗೆ ನಮ್ಮ ಪಿಂಕಿ ಮರಿ ಜೊತೆ ಮಾತಾಡ್ಕೊಂಡು ಕೂತಿದ್ದೆ.
ಏನು ಓನವ? ಹೈ ಕಳ್ಳಿ, ಓನವ ತಚ್ಚಿ ಬಿಡು. ಅಯ್ಯೋ ಅಯ್ಯೋ, ಮಳ್ಳಿ.
ನಾ ಒಂದು ಎರಡು ದಿನ ಇರೋಣ ಅಂತ ಅಂದ್ಕೊಂಡೆ. ನಮ್ಮ ಮನೆಯವರು ಓಕೆ ಅಂದರು. ಬಟ್ ಏನೋ ಕೆಲಸ ಇದೆ ಅಂದ್ಬಿಟ್ಟು ಮತ್ತೆ ಆವತ್ತಿನ ದಿನನೇ ಬಂದು ನೈಟು ಕರ್ಕೊಂಡು ಹೋದರು. ಗಾನು ಬೇಬಿ ಅದು ಅಮ್ಮ ಮನೇಲೇ ಇರ್ತೀನಿ ಅಂತ ಉಳ್ಕೊಂಡು, ಗುಡಿಯ ನಮ್ಮ ಜೊತೆ ಬರ್ತೀನಿ ಅಂತ ಹೊರಟ್ಲು. ಅದೊಂದು ನೈಟ್ ಅಷ್ಟೇ ಅವಳು ಬಂದಿದ್ದು. ಮತ್ತೆ ಮಾರನೇ ಬೆಳಗ್ಗೆ ಇಲ್ಲ ನನಗೆ ಗಾನು ಅಕ್ಕ ಬೇಕು ಅಂತ ಮತ್ತೆ ಮಾರನೇ ಬೆಳಗ್ಗೆ ವಾಪಸ್ ಬಂದೇ ಬಿಟ್ಲವಳು. Thanks for watching. Subscribe to Amrutha Gowda vlogs in Kannada. Lots of love. Bye bye. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.